ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷ ನಮ್ಮ ಮಂಜುನಾಥ್ ಗೌಡರು ಕುಡುಮಲೆಗೆ ಬಂದಿದ್ದರು ಉದ್ದೇಶ ಇಷ್ಟೇ ಏನು ರಾಜ್ಯ ಯುವ ಕಾಂಗ್ರೆಸ್ನ ಚುನಾವಣೆ ನಡೀತು ಆ ಚುನಾವಣೆಗೆ ನಾಮಪತ್ರ ಸಲ್ಲಿಸೋಕ್ಕೆ ಮುಂಚೆ ಅವರು ಇಲ್ಲಿ ಪೂಜೆ ಸಲ್ಲಿಸಿ ನಾಮಪತ್ರ ಸಲ್ಲಿಸ ಮಾಡಿದರು ಅದೇ ರೀತಿ ಗೆದ್ಮೇಲೂ ನಾನು ಕುಡುಮಲೆಯಿಂದ ಅಂದರೆ ಗುಂಡ್ಬಾರ್ ನಕ್ಷತ್ರದಿಂದ ನಾನು ರಾಜ್ಯ ಪ್ರವಾಸನ ಪ್ರವಾಸನ ಕೈಗೊಳ್ಳಬೇಕು ಒಂದು ಉದ್ದೇಶ ಇತ್ತು ಇಲ್ಲಿ ಪೂಜೆ ಸಲ್ಲಿಸಿ ವಿಶೇಷವಾಗಿ ರಾಜ್ಯದ ಪ್ರವಾಸನ ಕೈಗೊಳ್ಳಲಿಕ್ಕೆ ಕಾರ್ಯಕ್ರಮನ ಶುರು ಮಾಡಿದೆ ಇವತ್ತಿಂದ ಇಲ್ಲಿಂದ ಶುರು ಮಾಡಿರೋದು ಹೌದು ಅದೇ ರೀತಿ ಏನು ಇವತ್ತು ನಮ್ಮ ಮುಳುಭಾಗದಿಂದ ಶುರು ಮಾಡಿದ್ದೀವಿ ಈ ಕಾರ್ಯಕ್ರಮ ಪ್ರತಿದಿನ ಇರ್ತದೆ ಈಗ ಐದನೇ ತಾರೀಕು ನಾವು ಮದ್ದೂರಲ್ಲಿ ಇದೇ ಕಾರ್ಯಕ್ರಮ ಇಟ್ಕೊಂಡಿದ್ವಿ ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಯುವ ಕಾಂಗ್ರೆಸ್ ಸದಾ ಸಿದ್ಧವಾಗಿರ್ತದೆ ಅದೇ ರೀತಿ ನಮ್ಮ ಬೇಡಿಕೆ ನೆಟ್ಟಿದ್ದೀವಿ ಅಧ್ಯಕ್ಷ ಮುಂದೆ ಏನು ಅಂತಂದರೆ ಮುಂಬರುವಂಥ ಸ್ಥಳೀಯ ಸ್ಥಳೀಯ ಚುನಾವಣೆಗಳ ಚುನಾವಣೆಗಳಾಗಿರ್ಬೋದು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತಿ ಆಗಿರ್ಬೋದು ಮುನ್ಸಿಪಲ್ ಆಗಿರ್ಬೋದು ಕಾರ್ಪೊರೇಟ್ ಎಲೆಕ್ಷನ್ಸ್ ಆಗಿರ್ಬೋದು ಈ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಯೂತ್ ಕಾಂಗ್ರೆಸ್ನ ಸದಸ್ಯರೇನಿದ್ದೀವಿ ನಾವು ಕಮಿಟಿ ಮೆಂಬರ್ಸ್ ಏನಿದ್ದೀವಿ ನಮ್ಮೆಲ್ಲರಿಗೂ ಸ್ವಲ್ಪ ಅವಕಾಶ ಅಂತ ಮನವಿ ಮಾಡಿದ್ದೀವಿ ಅದೇ ರೀತಿ ಮನವಿ ಜೊತೆಗೆ ನಾವು ಸಾಧ್ಯವಾದಷ್ಟು ಬಾ ಏನೋ ಪಾರ್ಟಿನ ಸಂಘಟನೆ ಮಾಡಿ ಸಾಧ್ಯವಾದಷ್ಟು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಆಗಿರ್ಬೋದು ಮುಂಬರುವ ಎರಡು ಸಾವಿರದ ಎಂಟು ವಿಧಾನಸಭಾ ಚುನಾವಣೆ ಆಗಿರ್ಬೋದು ಅದೇ ರೀತಿ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲ ನಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೂ ಈಗ ನಾವು ಯೂತ್ ಕಾಂಗ್ರೆಸ್ಗೆ ಸದಾ ಸದ್ ಯೂತ್ ಕಾಂಗ್ರೆಸ್ಗೆ ಅಂದರೆ ನಿಮ್ಮ ರಾಜ್ಯ ಹೈಕಮಾಂಡ್ ಯಾವ ಥರ ಸಪೋರ್ಟ್ ಇದೆ ಈಗ ಸರ್ ನಮ್ಮ ಯೂತ್ ಕಾಂಗ್ರೆಸ್ಗೆ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ನಮ್ಮ ರಾಜ್ಯ ಕಾಂಗ್ರೆಸ್ ಪಾರ್ಟಿ ಆಗಿರ್ಬೋದು ಯಾವ ರೀತಿ ಸಪೋರ್ಟ್ ಇದೆ ಅಂತ ಅನ್ನೋದಕ್ಕಿಂತ ನಮ್ಮ ಏನು ರಾಜ್ಯಾಧ್ಯಕ್ಷ ಇದ್ದಾರೆ ನಮ್ಮ ಟಿ ಕೆ ಶಿವಕುಮಾರ್ ಸಾಹೇಬ್ದು ಅವರೇ ನಮ್ಮೆಲ್ಲರಿಗೂ ಸುತ್ತಿರ್ತೀವಿ ಅವರ ಕಾರ್ಯವೈಖರಿ ಅವ್ರು ಮಾಡ್ತಾ ಇರತಕ್ಕಂಥ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಅವರು ಕೈಗೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಇವೆ ನಮ್ಮೆಲ್ಲರಿಗೂ ಸ್ಫೋಟಿ ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಪಗ ಪಾರ್ಟಿನ ಒಳ್ಳೆಯ ಸಂಘಟನೆ ಕಾರ್ಯಕ್ರಮದಾಗಿ ನಾವು ಕರ್ಕೊಂಡು ಮಾತಾಡಿ ಮಾತಾಡ್ತಾರೆ